ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು Kruthi_kiran_gowda. ಇವತ್ತೇನಪ್ಪ ಸ್ಪೆಷಲ್ ಅಂತ ಅಂದರೆ, ನಾರ್ಮಲಾಗಿ ಎಲ್ಲರೂ ಮಾಡೋ ಥರ ಕಬಾಬ್ ಮಾಡೋದು ಹೇಗೆ ಅಂತ ಸ್ವಲ್ಪ ನಾವು ಡಿಫ್ರೆಂಟಾಗಿ ಮಾಡ್ತೀವಿ. ಅಂದರೆ ಇದು ನನ್ನ ಹಸ್ಬೆಂಡ್ ರೆಸಿಪಿ, ಅವ್ರು ಹೇಳ್ಕೊಟ್ಟಿರೋ ಥರ ನಾನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ.
1.5 kg ಚಿಕನ್ಗೆ ಒಂದು sparsh ಕಬಾಬ್ ಪೌಡರ್ ಹಾಕೋಣ. ಅದು ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ತೊಗೊಳ್ಳೋಣ. ಕಾರ್ನ್ಫ್ಲೋರ್ ಒಂದು 2 ಸ್ಪೂನಷ್ಟು. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಅದು ಒಂದು ಪೇಸ್ಟ್ ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಮತ್ತು ಅದ್ರಾಗ ಎರಡು ಮೊಟ್ಟೆನೂ ಹಾಕಬೇಕು. ಆವಾಗ ಸ್ಮೂತ್ನೆಸ್ಸಾಗಿ ಒಳಗಡೆ ಚೆನ್ನಾಗಿ ಇದು ಬಂದು ಸಾಫ್ಟ್ನೆಸ್ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಬೇಕು. ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಅಚ್ಕಾರದ ಪುಡಿ, ಆಮೇಲೆ ಅಚ್ಕಾರದ ಪುಡಿ ಆದಮೇಲೆ ಧನಿಯಾ ಪುಡಿ, ಧನಿಯಾ ಪುಡಿ ಆದಮೇಲೆ Chicken masala, Chicken masala ಆದಮೇಲೆ Garam masala ಎಲ್ಲನೂ ಒಂದೊಂದು ಸ್ಪೂನನ್ನು ಅಳತೆ ಲೆಕ್ಕದಲ್ಲಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಮ್ಯಾರಿನೇಟ್ ಮಾಡಿ ಎಣ್ಣೆಲಿ ಬಿಟ್ಟರೆ ಈ ಥರ ಕಬಾಬ್ ರೆಡಿ ಆಗುತ್ತೆ.